ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಮುಂದಿನ ತಿಂಗಳು 26ಕ್ಕೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ Hasssn ಜಿಲ್ಲೆಯಾದ್ಯಂತ ನಮ್ಮ ಅಭ್ಯರ್ಥಿ ಮಾಜಿ ಲೋಕಸಭಾ ಸದಸ್ಯರು, ಮಂತ್ರಿಗಳು, ಹಾಗೆ ಶ್ರೀಕಂಠಯ್ಯನವರ ಮೊಮ್ಮಗ, ಇವರಿಬ್ಬರು ಮೊಮ್ಮಗ ಆದಂಥ ಕೃಷ್ಣಗೌಡರ ಮೊಮ್ಮಗ, ಶ್ರೀಕಂಠಯ್ಯನವರು ಮೊಮ್ಮಗ ಆಗ್ತಾರೆ.
ಮೊಮ್ಮಗ.
ಯಾಕೆಂದರೆ ವಿಜಯಕುಮಾರ್ ಅವರ ಅತ್ತನೆ ಕೊಟ್ಟರು. ಈ ಒಂದು ಯುವ ಕುಡಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಗೆಲುವಿನ ಸಲುವಾಗಿ ಇವತ್ತಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಶ್ರೇಯಸ್ ಪಟೇಲ್ ಒಬ್ಬ ನಿಷ್ಠಾವಂತ, ವಿದ್ಯಾವಂತ ಹಾಗೂ ಜನಗಳ ಮಧ್ಯೆ ಇರ್ತಕ್ಕಂಥ ಒಬ್ಬ ಯುವಕ. ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಈಗ ನಾಮಿನೇಷನನ್ನು ಅವರು ಬರುವ ಏಪ್ರಿಲ್ 1ನೇ ತಾರೀಕು ಸಲ್ಲಿಸ್ತಾ ಇದ್ದಾರೆ. ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗೋದಕ್ಕೆ ನಾಮಿನೇಷನ್ ಸಲ್ಲಿಸ್ತಾ ಇದ್ದಾರೆ. ಅವರ ವರ್ಚಸ್ಸು ಮತ್ತು ಎಲ್ಲ ಅವರ ನಡೆನುಡಿ ನೋಡಿದ್ರೆ ಜಿಲ್ಲೆಯಾದ್ಯಂತ ಒಂದು ತಿರುವು ಕಾಣ್ತಾ ಇದೆ. ಕಾರಣ, ಈಗಾಗಲೇ 5 ವರ್ಷ ಏನು JDS ಮತ್ತು ಇವರಿಗೆ ಕಾಂಗ್ರೆಸ್ ಮಿಂಗಲ್ ಆಗಿದ್ದ ಕೊಟ್ಟಿದ್ದು, ಅವರ ಯಾವಾಗ ಕ್ಷೇತ್ರಕ್ಕೆ ಸರಿಯಾಗಿ 5 ವರ್ಷಗಳ ಕಾಲ ವಿಸಿಟ್ ಮಾಡಲಿಲ್ಲ. ಆದ್ದರಿಂದ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಒಬ್ಬ ಯುವಕ ಶ್ರೇಯಸ್ ಪಟೇಲ್. ಈತ ಜನಾಂದ್ರಾಗಿ ಎಲ್ಲ ವರ್ಗದ ಜನಾಂಗ, ಅಂದರೆ ನಮ್ಮ ಬೇಲೂರು ತಾಲೂಕಿನಲ್ಲಿ ಹೇಳೋದಾದರೆ ನಮ್ಮ ಮುಸಲ್ಮಾನ್ ಬಾಂಧವರು, ಕುರುಬರು, ಅಲ್ಪಸಂಖ್ಯಾತರು ಮತ್ತು SC ST ವೃಂದದವರು, ಇವರಿಗೆ ಓಟ್ ಸಾಲಿಡ್ ಓಟ್ ಹೊಡೆಯೋದಕ್ಕೆ ಇವರಿಗೆ ಕಾಣಿಸ್ತಾ ಇದೆ. ಹಾಗೂ ಮುಂದಿನ ಏನು ಮೇಲ್ಜಾತಿ ಇದೆ, ಒಕ್ಕಲಿಗರ ಪೈಕಿ ಆಗಲಿ, ಲಿಂಗಾಯತರ ಪೈಕಿ ಆಗಲಿ, ಹಾಗೂ ಬ್ಯಾಕ್ವರ್ಡ್ ಕಮ್ಯುನಿಟಿ, ಈ ಸಮುದಾಯಗಳ ಓಟು ಶ್ರೇಯಸ್ ಪಟೇಲ್ಗೆ ಪ್ಲಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಭಾವನೆ.
ಆಶೀರ್ವಾದದಿಂದ ಇವತ್ತಿನ ಇದರಲ್ಲಿ ಒಕ್ಕಲಿಗರೇ ಆಗಲಿ, ದಲಿತರೇ ಆಗಲಿ ಅಥವಾ ವೀರಶೈವ ಇದು ಆಗಲಿ, ಎಲ್ಲರೂ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಸದೃಢ ಪಕ್ಷ ಬೆಳೆಸಿದ್ದಾರೆ. ಇದರಲ್ಲಿ ಯಾರೇ ಬಕೆಟ್ ಇಟ್ಕೊಳ್ಳಿ ಅಥವಾ ಇದು ಮಾಡಲಿ, ಅವರಲ್ಲಿ ಅಂಥ ಮಹಾನುಭಾವದಿರು ಕ್ಷೇತ್ರ ಬಿಟ್ಟು ಕ್ಷೇತ್ರಕ್ಕೆ ಬಂದು ಅವರೇ ಬಕೆಟ್ ಇಟ್ಕೊಂಡು ಕಲೆಕ್ಷನ್ ಅಭ್ಯರ್ಥಿಗಳಾಗಿದ್ದಾರೆ. ನಾವು ಯಾರೋ ಕಾಂಗ್ರೆಸ್ ಕಾರ್ಯಕರ್ತರು, ಆ ಮತ್ತು ಕಾರ್ಯಕರ್ತರುಗಳು ಆಗಲಿ, ನಾವು ಯಾರೇ ಆಗಲಿ, ನಾವು ನೆಹರು ನಗರದಲ್ಲಿ ಶ್ರೇಯಸ್ ಪಟೇಲ್ ಬರ್ತಾರೆ ಅಂತೇಳಿ ನಾವು ಅವರು ಅಲ್ಲಿ ನಾವು ಎದುರ್ಕಣ್ಕಣಕ್ಕೆ ಹೋಗಿದ್ದೀವಿ ವಿನಃ welcome ಮಾಡೋಕ್ಕೆ ಕಾರಣ ಏನು ಮಾಡಿ ಯಾರು ಕಲೆಕ್ಷನ್ ಅಂತ ಮಹಾನುಭಾವನೆ ಕಲೆಕ್ಷನ್ನಿಗೆ ಕಲ್ಸಿರೋದು. ಅಲ್ಲಿ ತಾಲೂಕಿಂದ ತಾಲೂಕಿಗೆ ಬಂದು ಎರಡು ಗುಂಪು ಮಾಡಿ ಕಾಂಗ್ರೆಸ್ಸನ್ನು ಹೊಡೆಯೋಕ್ಕೆ ಇಲ್ಲಿ ಬಂದಿರೋದು ನಮ್ಮ ಬೇಲೂರು ತಾಲೂಕಲ್ಲಿ. ಅಂಥ ಮಹಾನುಭಾವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಕಟ್ಟಲ್ಲ. ಕಟ್ಟಕ್ಕೆ ನಾವು 47 ವರ್ಷದಿಂದ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಸದೃಢ ಪಕ್ಷವನ್ನು ಬೆಳೆಸಿದ್ದೀವಿ. ಇಲ್ಲಿ ವೀರಶೈವ ಮುಖಂಡರು ಜಿಲ್ಲಾದ್ಯಂತ ಇರ್ತಕ್ಕಂಥ ಗ್ರಾನೈಟ್ ರಾಜಶೇಖರ್ ಅವರು ವೀರಶೈವರ ಪ್ರಭಾವಿ ನಾಯಕರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಕೆ.ಎಂ. ಶಿವಲಿಂಗೇಗೌಡರು ಅವರು ಇವತ್ತು ನಮ್ಮ ಹಿರಿಯ ಸೀನಿಯರ್ ಲೀಡರು, ಅವ್ರ ನೇತೃತ್ವದಲ್ಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೆ.ಎನ್. ರಾಜಣ್ಣವ್ರ ನೇತೃತ್ವದಲ್ಲಿ ನಾವು ಪಕ್ಷಕ್ಕೆ ಸಂಘಟನೆಯಿಂದ ನಾವು ಕೆಲಸ ಮಾಡಿ ಪಕ್ಷದ ಜಯಗಳಿಸ್ತೀವಿ ನಾವು ಈ ಸರಿ 2024 ಲೋಕಸಭೆಯಲ್ಲಿ. ಯಾರೇ ಇಲ್ಲಿ ಮುಖಂಡರು ಬಂದು ಇಲ್ಲಿ ನಮ್ಮ ಪಟಾಕಿ ನಾವು ಬೇಳೆ ಬೇಯಿಸೋದಿಲ್ಲ. ಇಲ್ಲಿ ನಾವು ಇವ್ರು ಮೂರು ಜನ ಮುಖಂಡರು, ರಾಜಶೇಖರ್, ಶಿವಲಿಂಗೇಗೌಡರು, ರಾಜಣ್ಣವರ ನೇತೃತ್ವದಲ್ಲಿ ನಾವು ಪಕ್ಷ ಸಂಘಟನೆ ಮಾಡಿ ಸದೃಢ ಬೆಳೆದಿದ್ದೀವಿ. ನಾವು ಗೆದ್ದೇ ಗೆಲ್ತೀವಿ ನಾವು.